ತೇಲಿ ಕಾ ಮಂದಿರ್, ತೇಲಿ ಕಾ ಟೆಂಪಲ್ ಎಂದು ಕರೆಯಲ್ಪಡುವ ತೇಲಿ ದೇವಸ್ಥಾನವು ಭಾರತದ ಮಧ್ಯಪ್ರದೇಶದ ಗ್ವಾಲಿಯರ್ ಕೋಟೆಯೊಳಗೆ ನೆಲೆಗೊಂಡಿರುವ ಹಿಂದೂ ದೇವಾಲಯವಾಗಿದೆ. ಇದು ಶಿವ, ವಿಷ್ಣು ಮಾತೃಕೆಗಳಿಗೆ ಸಮರ್ಪಿತವಾಗಿದೆ. ಇದು 8 ಮತ್ತು 9ನೇ ಶತಮಾನದ ನಡುವೆ ನಿರ್ಮಾಣವಾಗಿದೆ. ಇದು ವಿಶಿಷ್ಟವಾದ ಚೌಕದ ಬದಲಿಗೆ ಆಯತಾಕಾರದ ಗರ್ಭಗುಡಿಯನ್ನು ಹೊಂದಿರುವುದರಿಂದ ಇದು ಹಿಂದೂ ದೇವಾಲಯಕ್ಕೆ ವಿಲಕ್ಷಣ ವಿನ್ಯಾಸ ಕೊಟ್ಟಿದೆ. ಇದು ನಾಗರ ಶೈಲಿ ಮತ್ತು ವಲ್ಲಭಿ ವಾಸ್ತುಶೈಲಿಯನ್ನು ಹೊಂದಿದೆ. ಮುಸ್ಲಿಂ ಸೇನೆಯ ಲೂಟಿ ದಾಳಿಯಲ್ಲಿ ದೇವಾಲಯ ಕೆಟ್ಟದಾಗಿ ಹಾನಿಗೊಳಗಾಗಿದೆ. ಗಂಗಾ, ಯಮುನಾ ನದಿ ದೇವತೆಗಳ ಶಿಲ್ಪಗಳನ್ನು ಒಳಗೊಂಡಿರುವ ದ್ವಾರದ ಮೂಲಕ ದೇವಾಲಯ ತಲುಪಬಹುದು. ಪ್ರತಿಯೊಂದು ಕೆಳಗಿನ ಭಾಗದಲ್ಲಿ ಒಬ್ಬ ಹುಡುಗ ಹುಡುಗಿ ಇರುತ್ತದೆ. ಅದರ ಮೇಲೆ ಪ್ರಣಯ ಮತ್ತು ಅನ್ಯೋನ್ಯತೆಯ ವಿವಿಧ ಹಂತಗಳಲ್ಲಿ ಮಿಥುನ ಜೋಡಿಗಳಿವೆ. ಹೊರ ಮತ್ತು ಒಳ ದ್ವಾರಗಳ ಉದ್ದಕ್ಕೂ ಗಂಡು ಮತ್ತು ಹೆಣ್ಣು ದ್ವಾರಪಾಲಕರಿದ್ದಾರೆ. ತೇಲಿಕಾ ಮಂದಿರವು ಹಲವು ವಿಧಗಳಲ್ಲಿ ಅಸಾಮಾನ್ಯವಾಗಿದೆ. ಈ ದೇವಾಲಯವು ಮಾತೃ ದೇವತೆಗಳಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಗ್ವಾಲಿಯರ್ ದೇಶದ ಪ್ರಮುಖ ತಾಣಗಳಲ್ಲಿ ಒಂದಾಗಿದ್ದು ಸುಂದರವಾದ ಸ್ಥಳಗಳಿಂದ ಕೂಡಿರುವ ನಗರವಾಗಿದೆ. ಅದರಲ್ಲಿ ತೇಲಿಕಾ ಮಂದಿರ್ ಗ್ವಾಲಿಯರ್ನ ಅತ್ಯಂತ ಪ್ರಭಾವಶಾಲಿಯಾದ ದೇವಾಲಯವಾಗಿದ್ದು ಉತ್ತರ ಮತ್ತು ದಕ್ಷಿಣ ವಾಸ್ತುಶಿಲ್ಪ ಶೈಲಿಗಳ ಸಂಯೋಜನೆಯಾಗಿದೆ. ದೇವಾಲಯದಲ್ಲಿ ತೈಲ ಸಂರಕ್ಷಣೆ. ಗ್ವಾಲಿಯರ್ ಕೋಟೆಯಲ್ಲಿರುವ ತೇಲಿಕಾ ಮಂದಿರ್ 9ನೇ ಶತಮಾನದಷ್ಟು ಹಿಂದಿನದಾಗಿದ್ದು 100 ಅಡಿ ಎತ್ತರದ ಕಟ್ಟಡವಾಗಿದೆ. ಬ್ರಿಟಿಷರು ಆಕ್ರಮಿಸುವ ಮೊದಲು ತೈಲವನ್ನು ಸಂಸ್ಕರಿಸಲು ಈ ದೇವಾಲಯವನ್ನು ಬಳಸಲಾಗುತ್ತಿತ್ತು. ತೇಲಿಕಾ ಮಂದಿರವನ್ನು ತೈಲ ವ್ಯಾಪಾರಿಗಳು ನಿರ್ಮಿಸಿದ್ದರಿಂದ ಈ ಹೆಸರು ಬಂದಿದೆ. ಅತ್ಯಂತ ಎತ್ತರವಾದ ಬೆರಗುಗೊಳಿಸುವ ದೇವಾಲಯವಾಗಿದೆ. ಕ್ರಿಸ್ತಶಕ 850ರಲ್ಲಿ ಪ್ರತಿಹಾರ ರಾಜ ಮಿಹಿರಾ ಭೋಜನ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ತೇಲಿಕಾ ಮಂದಿರದ ಸಂಕೀರ್ಣವು ನದಿ ದೇವತೆಗಳು, ಸುರುಳಿಯಾಕಾರದ ಸರ್ಪಗಳು, ಜೋಡಿಗಳಿಂದ ತುಂಬಿದೆ. ಪ್ರಮುಖ ಆಕರ್ಷಣೆ ಗರುಡನ ಚಿತ್ರ. ವಿಶಿಷ್ಟ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ಗ್ವಾಲಿಯರ್ ಪುರಾಣ ಮತ್ತು ಇತಿಹಾಸ ಗೂಡು ಕಟ್ಟುವ ಸ್ಥಳವಾಗಿದೆ. ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ, ಮಾಹಿತಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವೀಗ ತೇಲಿಕಾ ಮಂದಿರವನ್ನು ನಾವು ವೀಕ್ಷಣೆ ಮಾಡ್ತಾ ಹೋಗ್ತಾ ಇದ್ವಿ. ಇದು ಅತ್ಯಂತ ಸುಂದರವಾದಂತಹ ಒಂದು ದೇವಸ್ಥಾನ. ಗ್ವಾಲಿಯರ್ ಕೋಟೆಯಲ್ಲಿಯೇ ಇರುವ ಅತ್ಯಂತ ಅಪ್ರತಿಮವಾದ ಬಹು ಎತ್ತರವಾದಂತಹ ಒಂದು ದೇವಾಲಯವಾಗಿದೆ. ತೇಲಿಕಾ ಮಂದಿರ ತೈಲ ಸಂಸ್ಕರಣೆ ಮತ್ತು ತೈಲ ವ್ಯಾಪಾರಿಗಳ ಹಣದಿಂದ ಕಟ್ಟಿರುವಂತಹ.